Hello friends, welcome to JAI Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದಿನ ನೋಡೋಣ 33'x33 ಅಂದರೆ ನಿಮಗೆ ಅಗಲಕ್ಕೆ 33 ಸಿಗ್ತಾ ಇದೆ ಸ್ನೇಹಿತರೆ, ಹಾಗೆ ಉದ್ದಕ್ಕೆ ಕೂಡ ನಿಮಗೆ 33 ಸಿಗ್ತಾ ಇದೆ. ಇದು ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲಾಟ್ ಸ್ನೇಹಿತರೆ. ಇದರಲ್ಲಿ ನಿಮಗೆ 2bhk ಮನೆ ಸಿಗುತ್ತೆ, ಹಾಗೆ ಲಿವಿಂಗ್ ಕೂಡ ಸಿಗುತ್ತೆ, ಹಾಗೆ ನಿಮ್ಗೆ ಸಪ್ರೇಟಾಗಿ ಪೂಜಾ ರೂಮ್ ಹಾಗೆ ಸ್ಟೋರ್ ರೂಮ್ ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ಯೂಸ್ಫುಲ್ ಆದಂಥ ಒಂದು ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಸಪ್ರೇಟ್ ಆದ ಕಾರ್ ಪಾರ್ಕಿಂಗ್ ಕೂಡ ತುಂಬ ಒಳ್ಳೆಯದೊಂದು ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಅದು 33'x33 ನಿಮಗೆ ಕಾರ್ ಪಾರ್ಕಿಂಗ್ ಸಹಿತ ನಿಮಗೆ ಇಲ್ಲಿ 2bhk ಮನೆ ಪ್ಲ್ಯಾನ್ ಸಿಗ್ತಾ ಇದೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್ ಎಂಟ್ರಿ ಮಾಡಿದ್ಕೊಳ್ಳಿ ನೀವು ಒಂದು ಒಳ್ಳೆಯಂಥ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಿ. ಇದು ಮನೆಯ ಕಾರ್ ಪಾರ್ಕಿಂಗ್ ಸ್ನೇಹಿತರೆ. ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು 7 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 26 2.5 ಕೂಡ ಸಿಗ್ತಾ ಇದೆ. ಅಂದರೆ ನಿಮಗೆ 22 ಫೀಟ್ 6 ಇಂಚ್ ಕೂಡ ಸಿಗ್ತಾ ಇದೆ. ಆರಾಮಾಗಿ ನೀವು ಒಂದು 4 ವೀಲರ್ ನಿಮಗೆ 2 ಕಾರ್ ಇದ್ದರೂ ಆರಾಮಾಗಿ ನೀವು ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ಮುಂದ್ಗಡೆ ನಿಮಗೆ ಸ್ಟೇರ್ಕೇಸ್ ಕೂಡ ಕಾಣ್ಬೋದು ಸ್ನೇಹಿತರೆ. ಇದು ಟೆರಿಸ್ಗೆ ಹೋಗೋದ್ರೆ ಇಲ್ಲಿ ಸ್ಟೇರ್ಕೇಸ್ ಹೋಗ್ಬೇಕಂದ್ರೆ ಫ್ಯೂಚರಲ್ಲಿ ನೀವು ಮನೆ ಮಾಡಿದರೆ ಮ್ಯಾಗಡೆ ನಿಮಗೆ ಮೇನ್ ಎಂಟ್ರೆನ್ಸ್ಗೆ ನಾರ್ತ್ಗೆ ನಿಮಗೆ ಎಂಟ್ರೆನ್ಸ್ ಕೂಡ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಕಾರ್ ಪಾರ್ಕಿಂಗಿಂದ ನಾವು ಸ್ವಲ್ಪ ಒಳಗೆ ಮುಂದೆ ಬರೋಣ, ಮುಂದೆ ಗೇಟ್ ಕಡೆ ಬರೋಣ. ಗೇಟ್ ಕಡೆ ನಿಮಗೆ ಒಂದು 2 ಸ್ಟೆಪ್ ಕಾಣುತ್ತೆ. ಅದೇ ಸ್ಟೆಪ್ನಿಂದ ಮ್ಯಾಗ ಹತ್ತಿರ ನೀವು ಎಂಟ್ರೆನ್ಸಿಗೆ ಬಂದು ನಿಂದಿರ್ತೀರ. ಇದು ಮನೆಯ ಎಂಟ್ರೆನ್ಸ್ ಸ್ನೇಹಿತರೆ. ಇದು ಪೂರ್ವಕ್ಕೆ ಮುಖ ಮಾಡಿರುವಂಥ ಎಂಟ್ರೆನ್ಸ್. ಇಲ್ಲಿ ನಿಮಗೆ ಏನು ಸೆಟ್ ಬ್ಯಾಕ್ ನಾವು ಏನು 3 ಫೀಟ್ ಏನು ಬಿಟ್ಟಿದ್ದೀವಿ ಸ್ನೇಹಿತರೆ, ಅದರಲ್ಲಿ ನಿಮಗೆ ಎಂಟ್ರೆನ್ಸಿಗೆ ನಾವು ಇಲ್ಲಿ ಜಾಗ ಕೂಡ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ಮನೆ ಎಂಟ್ರಿ ಮಾಡೋಣ. ಎಂಟ್ರಿ ಮಾಡ್ಕೊಂಡು ಒಳ್ಳೆಯಂಥ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಮನೆಯ ಲಿವಿಂಗ್ ಸ್ನೇಹಿತರೆ. ಇದು ಸೈಜ್ ಬಂದು 10 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 12.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಒಂದು ಲಿವಿಂಗ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಲಿವಿಂಗಿಂದ ಒಳಗಡೆ ಬಂದರೆ ಪೂಜಾ ರೂಮ್ ಕಡೆ ಬರ್ತೀರ ಸ್ನೇಹಿತರೆ. ಪೂಜಾ ರೂಮ್ ಸೈಜ್ ಬಂದುಬಿಟ್ಟು 3 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ನಿಮಗೆ 5.5 ಫೀಟ್ ಸಿಗ್ತಾ ಇದೆ. ಆರಾಮಾಗಿ ನೀವು ಒಳಗಡೆ ಹೋಗಿ ಪೂಜಾ ಪಾಠ ಕೂಡ ಆರಾಮಾಗಿ ಇಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಪೂಜೆಯಿಂದ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರ್ತೀರ. ಪ್ಯಾಸೇಜಿಂದ ಲೆಫ್ಟ್ ತೊಗೊಂಡ್ರೆ ನೀವು ಬಂದು ನಿಂದಿರೋದು ಕಿಚನಲ್ಲಿ. ಇದು ಮನೆಯ ಕಿಚನ್ ಸ್ನೇಹಿತರೆ. ಕಿಚನ್ ನಿಮಗೆ ಸಪ್ರೇಟಾಗಿ ಸ್ಟೋರ್ ರೂಮ್ ಕೂಡ ಇಲ್ಲಿ ಕಾಣ್ಬೋದು. ಕಿಚನ್ ಸೈಜ್ ಬಂದುಬಿಟ್ಟು ನೀವು 8 ಫೀಟ್ 3 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 12.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಕಿಚನ್ ಕೂಡ ಕಾಣ್ಬೋದು. ಕಿಚನಲ್ಲಿ ನಿಮಗೆ ಸ್ಟೋರ್ ರೂಮ್ ಕೂಡ ಇಲ್ಲಿ ಕಾಣ್ತಿದೆ ನೋಡಿ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು 3 ಫೀಟ್ 6 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಸ್ಟೋರ್ ರೂಮ್ ಕೂಡ ನೀವು ಅನ್ಬೋದು. ಕಿಚನಿಂದ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಮನೆ ಯುಟಿಲಿಟಿ. ನೋಡಿ ಸ್ನೇಹಿತರೆ, ಮನೆ ಯುಟಿಲಿಟಿ ಸೈಜ್ ಬಂದುಬಿಟ್ಟು 3 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 13 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಯುಟಿಲಿಟಿ ಕೂಡ ಇಲ್ಲಿ ನೀವು ಕಾಣ್ಬೋದು. ಯುಟಿಲಿಟಿ ಒಳಗಡೆ ಬಂದರೆ ನೀವು ಕಿಚನ್ ಬರ್ತದೆ ಅಂದರೆ ಕಿಚನ್ದ ಹೊರಗೆ ಬಂದರೆ ಪ್ಯಾಸೇಜ್ ಬಂದು ನಿಂತರೆ ಪ್ಯಾಸೇಜ್ ಮುಂದ್ಗಡೆ ನಿಮಗೆ ಕಾಣೋದು ಒಂದು ಮಾಸ್ಟರ್ ಬೆಡ್ರೂಮ್ ಹಾಗೆ ಒಂದು ಕಾಮನ್ ಬೆಡ್ರೂಮ್. ಮೊದಲು ಮಾಸ್ಟರ್ ಬೆಡ್ರೂಮ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇದು ಸೀದಾ ಬಂದರೆ ನೀವು ಒಳಗಡೆ ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬರ್ತೀರಾ. ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು 11 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 10 ಫೀಟ್ ಸಿಗ್ತಾ ಇದೆ.
ಒಂದು ತುಂಬಾ ಒಳ್ಳೆಯದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇಲ್ಲಿ ಕಾಣ್ಬೋದು. ಇದರಲ್ಲಿ ನೀವು ಆರಾಮಾಗಿ ಕಿಂಗ್ ಸೈಜ್ ಮಾಡ್ಕೋಬೋದು. ವಾರ್ಡ್ರೋಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ಏನು ಫರ್ನಿಚರ್ ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಅದು ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದ್ಬಿಟ್ಟು attach toilet bathroom door. Attach toilet bathroom door ಒಳಗಡೆ ಬಂದರೆ ನೀವು ಅಟ್ಯಾಚ್ ಟಾಯ್ಲೆಟ್ ಸೈಜ್ ನೋಡಿ ಸ್ನೇಹಿತರೆ, 7 ಫೀಟ್ 6 ಇಂಚ್ ಒಳಗಡೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಪ್ಲ್ಯಾನಲ್ಲಿ ಸಿಗುತ್ತೆ. ಅಟ್ಯಾಚ್ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ಮುಂದ್ಗಡೆ ಬಂದರೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗೋದು ಸ್ನೇಹಿತರೆ, ಒಂದು ಕಾಮನ್ ಬೆಡ್ರೂಮ್ ಕೂಡ ನಿಮಗೆ ಹೋಗೋಕ್ಕೆ ದಾರಿ ಸಿಗುತ್ತೆ. ಮೊದಲು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ನೋಡ್ಕೊಂಬರೋ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು 7 ಫೀಟ್ 6 ಇಂಚ್ ಒಳಗಡೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ ಸಿಗ್ತಾ ಇದೆ. ಏನು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ, ಸೇಮ್ ಆದ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸೈಜಸಲ್ಲಿ ಸೇಮ್ ಆಗಿ ನಿಮಗೆ ಕಾಣ್ಬೋದು. ಅಟ್ಯಾಚ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ರೈಟ್ ತೊಗೊಂಡ್ರೆ ನೀವು ಬಂದಿರೋದು ಕಾಮನ್ ಬೆಡ್ರೂಮಲ್ಲಿ. ಇದು ಮನೆಯ ಕಾಮನ್ ಬೆಡ್ರೂಮ್ ಸೈಜ್ 10 ಫೀಟ್ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ 10 ಫೀಟೇ ಸಿಗ್ತಾ ಇದೆ. ಅದು ತುಂಬಾ ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ಕೂಡ ನೀವು ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಬೋದು, ವಾರ್ಡ್ರೋಬ್ಸ್, ಕಬೋರ್ಡ್ಸ್, ಏನೋ ಫರ್ನಿಚರ್ದು ಏನು ರಿಕ್ವೈರ್ಮೆಂಟ್ ಇದ್ದರೂ ಇಲ್ಲಿ ನೀವು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮನೆಯ 33x33 ಮಾಡಿದಂಥ ಒಂದು ಪ್ಲ್ಯಾನ್ ಸ್ನೇಹಿತರೆ, ನಿಮಗಾಗಿ ನಿಮಗೋಸ್ಕರ ಇಲ್ಲಿ ನಿಮಗೆ ಸೆಟ್ ಬ್ಯಾಕ್ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಮನೆಯ ಮುಂದ್ಗಡೆ 3 ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ, ಮನೆಯ ಹಿಂದ್ಗಡೆ 2 ಫೀಟ್ ಬಿಟ್ಟಿದ್ದೀವಿ. ಹಾಗೆ ನಿಮಗೆ ಒಳಗಡೆ ನಿಂತು ರೈಟಿಂಗ್ ನೋಡಿದರೆ ನೀವು ಯುಟಿಲಿಟಿಗಾಗಿ ಅಲ್ಲಿ 3 ಫೀಟ್ ಬಿಟ್ಟಿದ್ದೀವಿ. ಹಾಗೆ ಲೆಫ್ಟ್ ನೋಡಿದರೆ ಪಾರ್ಕಿಂಗಲ್ಲಿ ನಿಮಗೆ 7 ಫೀಟ್ ಬಿಟ್ಟಿದ್ದೀವಿ. ಪ್ರತಿಯೊಂದು ನಿಮಗೆ ಯೂಸ್ ಆದಂಥ ಪ್ಲ್ಯಾನ್ ಸ್ನೇಹಿತರೆ ಇದು. 33x33ಯಲ್ಲಿ ನೀವು ಆರಾಮಾಗಿ ಇಂಥ ಒಂದು ಮಾಡ್ಬೋದು ಸ್ನೇಹಿತರೆ. ನಿಮಗೆ ಒಂದು ಏನಾಗುತ್ತೆ ಅಂದರೆ ಇದರಲ್ಲಿ ನಿಮಗೆ ಯೂಸ್ಫುಲ್ ಅಂದರೆ ಕಾರ್ ಪಾರ್ಕಿಂಗ್ ತುಂಬ ಒಳ್ಳೆಯದಾದ ಒಂದು ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನಿಮ್ಮೊಂದು ಟೋಟಲ್ ಆಗಿದ್ದು ವಾಸ್ತು ಪ್ರಕಾರ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಈ ಪ್ಲ್ಯಾನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ವಿಡಿಯೋಗಳನ್ನ ತರ್ತಾ ಇರ್ತೀನಿ.